ಎರಡು ವಾರದಿಂದ ಏನು ಪೊಲೀಸ್ ಕಂಪ್ಲೇಂಟ್ ಆಗಿತ್ತು ಒಬ್ಬ ಸಾಕ್ಷಿ ವಿಚಾರವಾಗಿ ನಿನ್ನೆ ಸಂಜೆ ವೇಳೆಯಲ್ಲಿ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಮಂಜೂರಾಗಿತ್ತು ಏನು ಕಮಿಟಿ ಏನಿದೆ ಅವರು ಪರಿಗಣಿಸಿ ಅವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಕು ಹೇಳಿ ಸ್ಯಾಂಕ್ಷನ್ ಮಾಡಿದ್ರು ಇವತ್ತು ಒಂದು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅಂದರೆ ಮ್ಯಾಜಿಸ್ಟ್ರೇಟ್ ಎದುರು ಸ್ಟೇಟ್ಮೆಂಟ್ ದಾಖಲಿಸ್ಕೊಡೋಕ್ಕೆ ಇವತ್ತು ಅನುಮತಿ ಕೊಟ್ಟಿದೆ ಸೊ ಅದಕ್ಕೋಸ್ಕರ ನಾಲ್ಕು ಗಂಟೆಗೆ ಬಂದಿದ್ದೀವಿ ನಾಲ್ಕು ನಾಲ್ಕೂವರೆಗೆ ಬಂದು ಒನ್ ಅವರ್ ಪ್ರಕ್ರಿಯೆ ನಡೀತು ನಾವು ಮ್ಯಾಜಿಸ್ಟ್ರೇಟ್ ಅವ್ರನ್ನ ಕೇಳಿದ್ವಿ ವಕೀಲರಾದರೂ ಇರೋಬೇಡಿ ಬಿಕಾಸ್ ಅವರೇನು ಅಕ್ಯೂಸ್ ಅಲ್ಲ ಆಗಿ ಬಂದಿರೋದು ಸೊ ಬಟ್ ಪ್ರೊಸೀಜರ್ ಅಲೋ ಮಾಡೋಲ್ಲ ಅಂತ ಹೇಳಿ ಅವರು ಏಕಾಂದ್ರ ಪ್ರಶ್ನೆ ಕೇಳಿ ಸ್ಟೇಟ್ಮೆಂಟ್ ದಾಖಲು ಮಾಡಿದ್ದಾರೆ ಸೊ ಸದ್ಯಕ್ಕೆ ಅಷ್ಟಾಗಿದೆ ಏನು ಕಂಪ್ಲೇಂಟಲ್ಲಿ ಕೆಲೆ ತನ್ನ ಅಥವಾ ಏನಿತ್ತು ಅಂತ ಹೇಳಿದ್ದಾರೆ ಅದು ಈಗ ಹ್ಯಾಂಡ್ ಓವರ್ ಮಾಡೋಕ್ಕೆ ಪ್ರಕ್ರಿಯೆ ಇದೆ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ದಾರೆ ಈಗ ನಮ್ಮ ಮಾಡ್ತಾ ಮಾಡ್ತಾರೆ ಇಷ್ಟು ಇವಾಗು ಆಗಿರೋದಿಲ್ಲ ಭೂತ ಹಾಕಿರೋಂಥ ಬಾಡಿಗೆ ಅವ್ರು ಇವಾಗಲೂ ತೋರ್ಸೋದು ರೆಡಿ ಇದ್ದಾರೆ ಸೊ ಪೊಲೀಸವರು ಮತ್ತು ಪೊಲೀಸವ್ರು ಯಾವ ಥರ ನೆಕ್ಸ್ಟು ಇನ್ವೆಸ್ಟಿಗೇಷನ್ ತೊಗೊಂಡು ಹೋಗ್ತಾರೆ ನಾವು ರೆಡಿ ಬಟ್ ಭೂತಾಕಿರೋ ಬಾಡಿಗೆ ತಗ್ಗೆ ವಿಷಯವಾಗಿ ಇವತ್ತು ರೆಡಿ ಇದ್ದೀವಿ ಸೊ ಆದಷ್ಟು ಬೇಗ ಆದರೆ ಒಳ್ಳೇದು ಅದನ್ನು ನಾವು ಪೊಲೀಸವರಂತೆ ಮನವಿ ಮಾಡ್ಕೊತಾ ಇರೋದು ಸಾಕ್ಷಿನಾಥದಲ್ಲಿ ಆಗಬಾರ್ದು ಇಷ್ಟಾಗಿದೆ ಸರ್ ಈಗ ವಿಟ್ನೆಸ್ ಅನ್ನು ಎಲ್ಲಿ ಕೊಂಡು ಹೋಗ್ತಾರೆ ಪೊಲೀಸ್ ಕಸ್ಟಡಿಯಲ್ಲಿ ಇಲ್ಲ ಇಲ್ಲ ವಿಟ್ನೆಸ್ನ ಅರೆಸ್ಟ್ ಮಾಡಿಲ್ಲ ಹಾಂ ನಮ್ಮ ಜೊತೆ ನಿಮ್ಮ ಜೊತೆ ಇದೆಲ್ಲ ಆರೋಪಿ ಯಾರು ಅಂತ ಹೇಳಿದರೆ ಅದು ಸ್ಟೇಟ್ಮೆಂಟ್ ನೋಡಿದ್ರೆ ಗೊತ್ತಾ ಯಾಕಂದ್ರೆ ಸ್ಟೇಟ್ಮೆಂಟ್ ಪ್ರೊಸೀಜರ್ ಪ್ರಕಾರ ಲಾಯರ್ ಕೊಡಲ್ಲ ಸದ್ಯಕ್ಕೆ ಬರೀ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹತ್ರ ಮಾತ್ರ ಇರುತ್ತೆ ಸೊ ಸ್ಟೇಟ್ಮೆಂಟ್ ಇನ್ವೆಸ್ಟಿಗೇಷನ್ ಇವರೇ ನಮ್ಮ ಲೋಕಲ್ ಪೊಲೀಸರಿಗೆ ಮಾಡ್ತಾರಾ ಅಥವಾ ಬೇರೆ ಇಲ್ಲ ಸರ್ ಈಗ ಸದ್ಯಕ್ಕೆ ಯಾರು ಅಯ್ಯೋ ಇದೆ ಅವರೇ ಮಾಡ್ತಾ ಇದ್ದಾರೆ

ಸೊ ಆಲ್ಮೋಸ್ಟ್ ಎರಡು ವಾರ ಆಗಿದೆ ಅದು ಅದಾವನ್ನೇ ಕೇಳಿದೆ ಇವರು ಆರೋಪಿ ಅಥವಾ ದೂರುದಾರ ಏನಂತ ಸರ್ ಅದ್ರ ಬಗ್ಗೆ ನಾನು ಇಷ್ಟು ಮಾತಾಡುತ್ತಲ್ಲ ಯಾಕಂದ್ರೆ ಅವರು ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅಲ್ಲಿ ಸರ್ ಈಗ ಅವರು ಸೊ ಅವ್ರು ಡಿಸ್ಕ್ಲೋಸ್ ಮಾಡೋದಾಗ್ಲಿ ಇಲ್ಲ ಮಾಡೋದಾಗ್ಲಿ ಧರ್ಮಸ್ಥಳದಲ್ಲಿ ಏನೆಲ್ಲ ಪ್ರಕರಣ ನಡೆದಿದೆ ಸರ್ ಅದನ್ನು ಇಟ್ಟಾಕೋ ಪ್ರಯತ್ನವನ್ನೆಲ್ಲ ನಡೆದಿದೆ ಸೊ ಇವರಿಗೆ ಯಾವ ರೀತಿ ಸೆಕ್ಯೂರಿಟಿ ಬೇಕು ಇದನ್ನು ಕೂಡ ಬೇರೆ ರೀತಿಯಾಗಿ ಕೊಂಡು ಹೋಗಿದ್ದಾರೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಐಡಿಯಾಗಿ ಏನು ಸುಪ್ರೀಂ ಕೋರ್ಟ್ ಗೈಡ್ ಲೈನ್ಸ್ ಇಶ್ಯೂ ಮಾಡಿದೆ ಆ ಗೈಡ್ ಲೈನ್ಸ್ ಪ್ರಕಾರ ಪೊಲೀಸರು ಕೊಡ್ತಾರೆ ಸೊ ನಮಗೆ ಅದು ಬಿಟ್ಟು ಇನ್ನೊಂದು ಹೊಂದ್ಕೊಂಡಿದ್ದೆ ಅನ್ಲೆಸ್ ನೆಕ್ಸ್ಟ್ ಎಕ್ಸಿಮಿಷನ್ ಆಗುತ್ತೆ